ಹೇಳಿದ್ರಲ್ಲ,
ಯಾನ್ ಹೇಳ್ತಾರವ ಮಾತ?
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡವನಯ್ಯ.
ನಾನೇನು ಮಾಡಲಿ ಕಡುಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು ನಾನೇನು ಮಾಡಲಿ ಕಡುಬಡವನಯ್ಯ.
ಅಯ್ಯ
ಎನ್ನ ಕಾಲೇ ಕಂಬ ದೇಹ ದೇಗುಲ,
ದೇಗುಲ ದೇಗುಲ
ಎನ್ನ ಶಿರವ್ಯವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಂದ್ರವ್ರು.
ಹೇಳಾರವ ಹೇಳಾರು. ಈ ಮಾತನ್ನು ಯಾರು ಯಾರು ಹೇಳಿರು?
ಈ ಮಾತನ್ನ ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಮಾತನ್ನ ಹೇಳಿದ್ರು.
ಹೌದು ಹೇಳಾರವ ಹೇಳಾರು.
ಹೆಂಗ ಎಷ್ಟು ಚಂದ ಮಾತುಗಳನ್ನ ಹೇಳ್ಯಾರ ಕೇಳು ಬೀರು.
ಆಹಾ,
ಆ ಸುಮ್ಮನೆ ನಮ್ಮ ಹುಡುಗಿನ ಅಳಿಸುದ
ಮನ್ಸಿಗೆ ಬಂದದ್ರಿ ಅವಂಗದು. ನಾ ಬಾಳ ಸತ್ತ ಬರಾಕತ್ತಿ.
ಹಂಗ ಮಾಡಬೇಡ, ಯಾಕಂದ್ರ ಅದಕ್ಕಿನ್ನ ಅದು ಇನ್ನ ವೇಜ್ ಇಲ್ಲ ಅದ್ರದ್ದು.
ಹೌದು. ಹಾ, ಅದಕ್ಕ ನಾ ಪಾಳಿ ಹೆಚ್ಚಿನೀಗ.
ಕೇಳು, ಅಣ್ಣ ಬಸವಣ್ಣವರು ಮಾತನ್ನ ಎಷ್ಟು ಚಂದ ಹೇಳ್ಯಾರ ಪರ್ಸು.
ಹೌದು ಹೌದು. ಹೆಂಗ ಹೇಳ್ಯಾರವ?
ಭಗವಂತ ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಅಂತವೆಲ್ಲ ಕಟ್ಟಲಕ್ಕ ನನ್ನಿಂದ ಸಾಧ್ಯ ಇಲ್ಲ.
ಯಪ್ಪ ಭಗವಂತ ಕಟ್ಟುತ್ತಾರ ಕರೆ, ನಾ ಭಕ್ತಿ ಒಳಗ ಬಾಳ ಬಡವದೇನೆ.
ನಾ ಬಹಳ ಸಣ್ಣ ಬಂದೀನಿ, ನನ್ನ ಕಾಲ ಒಯ್ದ ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ಅಂದ್ರವ್ರು.
ಹೌದಪ್ಪ ಹೌದು. ಮಾಡ್ಕೋ ಮಾಡ್ಕೋ. ಹೌದು ಹೌದವ್ವ ಹೌದು ಹೌದು.
ನೋಡ್ರಿ, ಈಗಿನವ್ರು ಬಹಳ ಚಂದ ಹೇಳ್ತಾರ.
ಹ್ಞೂ, ಹೆಂಗ ಹೇಳ್ತಾರವ?
ಈಗಿನವ್ರು ಮಾಡುವಂತ ಭಕ್ತಿಗೆ ಆಗಿನವ್ರು ಮಾಡಿ ಹೋಗಿರುವಂತ ಭಕ್ತಿಗೆ ಬಹಳ ಫರ್ಕ್ ಅದ.
ಯಾ ಬಾಳ ಜಡವದವ.
ಜಡ ಅದ.
ಹಾ,
ಅವರು ಕಾಲ ಕಂಬ ಮಾಡ್ಕೋ ಅಂದ್ರು, ದೇಹ ದೇಗುಲ ಮಾಡ್ಕೋ ಅಂದ್ರು.
ಏ ಮಾಡ್ಕೊಂಡಾರವ ಮಾಡ್ಕೊಂಡಾರು.
ತಮ್ಮ ಶಿರವನ್ನ ಕಳಸ ಮಾಡ್ಕೋತ ಗುರುವಿಗೆ ಮಾತು ಹೇಳ್ಯಾರ.
ಹಾ ಹಾ, ಹೇಳ್ಯಾರವ ಹೇಳ್ಯಾರು.
ಎಷ್ಟೋ ಸತ್ಯ ಶರಣರು ಗುರುವಿನ ಪಾದಕ ತಮ್ಮ ಶಿರವನ್ನ ಕತ್ತರಿಸಿಟ್ಟವ್ರದಾರ.
ಹೌದು ಹೌದ್.
ಹೌದಿಲ್ಲ? ಇರ್ಲಿ, ಇಲ್ಲಿ ಬಹಳನ ಮಾತಾಡುವಂತ ವಿಶೇಷ ಇಲ್ಲ.
ಇಲ್ಲ.
ಯಾಕಂದ್ರ ವಿಷಯಗಳೆಲ್ಲ ಎಲ್ಲಿ ಬಂದಾವ, ಹೆಂಗ ಮಾತಾಡ್ಲಕತ್ತಾರ,
ಹಾ, ಎಲ್ಲಿಗೆ ಬಂದಾವ? ನಾವೇನ್ ಹಾಡ್ಲಕತ್ತೀವ, ಅವ್ರೇನ್ ಹಾಡ್ಲಕತ್ಯಾರ?
ಎಲ್ಲಾ ದೈವಕ್ಕ ಕೂಣದ.
ಏ ಕೂಣದವ.
ಬಹಳ ಚಂದ ಸಭಾ ಕೂತದ.
ಏ ಹೆಂಗ್ ಕೂತದವ ಸಭಾ?
ತಾಯಿ ಬಳಗನು ಬಹಳ ಚಂದ ಕೂಡ್ಯದ, ತಂದೆ ಬಳಗನು ಬಹಳ ಚಂದ ಕೂಡ್ಯದ.
ಏ ಕುಡಿಯದವ ಕುಡಿಯದ.
ಪರ್ಸು ಅವ್ವನ ಬಳಗ ನೋಡಿ ಎಷ್ಟು ಚಂದ ಕೂಡ್ಯದ.
ಹ್ಞೂ, ಹೆಂಗ್ ಕೂತಾಗದವ?
ಸಾಕ್ಷಾತ್ ಗುಡ್ಡಾಪುರ ದಾನಮ್ಮ ಗತ್ತರಿಗೆ ಬಾಗಮ್ಮ ಕುಂತಂಗ್ಯದ ತಾಯಿ ಬಳಗ.
ಗತ್ರಿಗೆ ಭಾಗ ಚಸ್ಮಾ ಹಾಕ್ತಾಳನೋ ಕಾಶ,
ನೀ ಅಲ್ಲ, ನೀ ಬರೀ ತಪ್ಪ ತಿಳ್ಕೊಳ್ಳೋದನ?
ಚಸ್ಮಾ ಹಾಕೋ ಕೂತಾರ ಅವರು. ಗತ್ರಿಗೆ ಭಾಗ ಚಸ್ಮಾ ಹಾಕೋತಾಳೆವ.
ಹಂಗಲ್ಲ, ಹೆಣ್ಣು ಮಕ್ಕಳನ್ನ ಹೆಣ್ಣು ಮಕ್ಕಳನ್ನ ದೇವರಿಗೆ ಹೊಲ್ಸ್ಯಾರ, ಅನ್ನಕ್ಕೆ ಹೊಲ್ಸ್ಯಾರ, ಭೂಮಿಗೆ ಹೊಲ್ಸ್ಯಾರ, ನೀರಿಗೆ ಹೊಲ್ಸ್ಯಾರ, ಮತ್ತ ಗಂಡು ಮಕ್ಕಳನ್ನ ಎದಕ್ಕೆ ಹೊಲ್ಸ್ಯಾರ
ಹ್ಞೂ ಹ್ಞೂ, ಹೊಲ್ಸ್ಯಾರ, ಹೊಲ್ಸ್ಯಾರ, ಹೊಲ್ಸ್ಯಾರ. ನೈಟಿ ಚಾಯ್ಸ್ ಪ್ಯಾಕಿಗೆ ನಮ್ಮಿಂದ ಗೌರ್ಮೆಂಟ
ನೋಡ್ರಿ. ನೀವು ನಿಮ್ಮದು ನೀವೇ ಮರದ ತಕ್ಕೋತೀರಿ.
ಗೃಹಲಕ್ಷ್ಮಿ ರಾಕ್ ನಮ್ಗೆ ಹಂಗಾಗತ್ತ, ಯಾವ ನಾವು ಕುಡ್ದಾಗ ರಾಕ್ ಜಮಾ ಆಗವು.
ಹಿಂಗ ವ್ಯವಹಾರ ಹಿಂಗ ಹೊಂಟದನ.
ಹೌದು.
ಇರ್ಲಿ, ಆ ಮಾತುಗಳನ್ನ ಮಾತಾಡುವಂತ ಸಭಾ ಇಲ್ಲ.
ಹ್ಞೂ. ಇಲ್ಲ.
ಯಾಕೆ ಇಲ್ಲ?
ಯಾಕೆವಾ?
ದೇವಾಲೋಕದೊಳಗ ಇಂದ್ರ ಸಭಾ ಕೂಡಿತ್ತು ಆಗಿನ ಕಾಲದೊಳಗ.
ಆಗಿನ ಕಾಲದೊಳಗ.
ದೇವಾಲೋಕದೊಳಗ ಇಂದ್ರ ಸಭಾ ಆಗ ಕೂಡಿತ್ತು.
ಹೌದು
ಅಂತ ಸಭಾ ಎಲ್ಲಿ ಕೂಡ್ಯದಪ್ಪ ಅಂದ್ರೆ ಶಿವನಿಗೆ ಗ್ರಾಮದೊಳಗ ಕೂಡ್ಯದ ಅಂತ ಹೇಳುದ.
ಹೌದು.
ಅಷ್ಟು ಚಂದ ಸಭಾ ಕೂಡ್ಯದ.
ಹ ಕುಡಿಯದವ ಕುಡಿಯದ
ಇಂಥ ಸಭಾದೊಳಗ ಎಂತ ಮಾತು ಮಾತಾಡಬೇಕಾಗ್ಯದ,
ಮುತ್ತಿನಂತ ಮಾತು ಮಾತಾಡ್ಬೇಕಾಗ್ಯದ.
ಮುತ್ತಿನಂತ ಮಾತು ಮಾತಾಡಬೇಕಾಗ್ಯದ. ಮಾತಿನ ಕಡೆ ಸ್ವಲ್ಪ ಹೋಗುದದ.
ಹಾ ಹೋಗುದದವ.
ಅಗಾಳೆ ಸಂದಿನ ಒಳಗ ನಾನೊಂದು ಮಾತಂದಿದ್ದೆ.
ಏನಾಯ್ತವ? ಏನ್ರಿ ಅದು?
ಯಾನ ಸರ್ಜೋಡಿ ಕಲಾವಿದ್ರ ಮ್ಯಾಲಿನೊಳಗ ತುಂಬಿದ ಕೊಡ, ಅಮೃತ ತುಂಬಿದ ಕೊಡ ಬಂದದ.
ಏನ್ರಿ? ಹಾ ಬಂದದ.
ಆ ಹಡಲಗೇರಿ ಶಾಂತಾಬಾಯಿ ಮ್ಯಾಳ ಅಂದ್ರ ಸುಮ್ಮನೊಂದು ಸಣ್ಣ ಚರಿಗಿದ್ದಂಗ.
ತೆಮಿಗಿದ್ದಾಗ ತೆಮಿಗಿ.
ಮುಂದಿನ ಸಂದಿನ ಒಳಗ ಅಮೃತ ತುಂಬಿದ ಕೊಡ ಹೆಂಗ ಅಮೃತ ನೀಡ್ತಾರ, ಆ ಎಲ್ಲಾರು ನಾವು ಉಣ್ಣುವಂತ ಕೆಲಸ ನಮ್ಮದು ಅಂತೇಳಿ ನಾವು ಉದ್ದೇಶಪೂರ್ವಕವಾಗಿ ಏನ
ಹೌದ್. ಹಾ ಮಾತನ್ನ ಹೇಳಿರಿ.
ಆ ತಪ್ಪ ತಿಳಿಯುವಂತದೇನಿಲ್ಲ.
ಇಲ್ಲ.
ನಾ ಹೇಳಿದ ಬಳಕ ಸರ್ ಬಂದ್ ಹೇಳಿದ್ರ ಮಾತ,
ಏನಂತ ಹೇಳ್ತಾರವ ಗುರುಜಿಯವರು?
ಶಾಂತಕ್ಕ ಹೇಳಿದ್ಲು ಬಾಳ್ ಚಂದ.
ಹಾ
ಆ ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಡಿತಾರದ ಜಾನಪದ ಹಾಡಕತ್ತಾಳ.
ಹಾ
ಆ ಮತ್ತ ಕೊಡ ಆತ ತುಂಬಿದ ಕೊಡ ಆತ ನಮಗ್ ಹೇಳಕತ್ತಾಳ.
ಹೇಳಕತ್ಯಾರ.
ಅವ್ರ ಉದ್ದೇಶ ಏನದ, ಆ ಚರಿಗೆಗೆ ಕೊಡ ಬಾಗಿಸ್ಕೊಳ್ಳೋರವ್ರು ಅಂದ್ರು.
ಏನ್ರಿ ಅದು? ಹಾ
ಅಂದ್ರ ನಾವೇ ಬಗ್ಬೇಕು.
ಏ ಬ್ಯಾಡ್ರಿಪ್ಪ, ನೀವು ದಾಡ್ಸಿದ್ರ ಬಗ್ಗೆ ಬ್ಯಾರಿ.
ಇಲ್ಲಿ ಸಣ್ಣವರು ದೊಡ್ಡವ್ರತ್ತೇನ್ ಯಾರಿಲ್ಲ.
ಹೌದು.
ಆ ಚರಿಗೆಲಿಂದ ಕೊಡ ತುಂಬಿಸ್ಬೋದು ವಿನ ಚ ಕೊಡ ಒಯ್ದ ಚರಿಗೆ ತುಂಬಿಸ್ಲಕ್ಕ ಸಾಧ್ಯ ಇಲ್ಲ. ಅದಕ್ಕೆ ನೀವೇ ದೊಡ್ಡವರು,
ಅಂದ್ರ ನಮಗ ದೊಡ್ಡವ್ರು ಮಾಡ್ಯಾರವ ಅವರು.
ನಮ್ಮನ್ನ ಎಡಕ್ಕೆ ಹಿಡಿದು ಬಾಗಿಸ್ಲಕ್ಕ ಬಂದಾರ ಅಂದ್ರ ಅವ್ರು.
ಹಂಗೇನು ತಿಳ್ಕೊಬೇಡ್ರಿ ಗುರುಜಿಯವರ.
ಆ ಕೊಡನ ಬೇರೆ, ಏನು ನೀರು ತುಂಬ ಕೊಡ ಬೇರೆ.
ಹಾ ಆ ಕೊಡ ಬೇರೆ, ಬೆಸ್ಲಿ ಕೊಡ ಬೇರೆ.
ಆ ನೀ ಏನು ನೀ ಕೊಡೋದಿಯಲ್ಲ, ನೀ ಅಮೃತ ತುಂಬಿದ ಕೊಡನ ಬೇರೆ.
ಅಮೃತ ಅಮೃತ ತುಂಬೇತದು ಅಮೃತ.
ಇದು ಅಮೃತ ತುಂಬಿದ ಕೊಡ ಅದ.
ಹೋ
ಇದು ಬ್ರಹ್ಮ ದೇವರ ಗಡಿಗೆ ತಯಾರು ಮಾಡ್ಯಾನ. ಎಲ್ಲದಕ್ಕೂ ಗಡಿಗೆ ಅಂದ್ರೆ ಗಡಿಗೆ ಅದೇ ಇರ್ತದನ,
ಮಣ್ಣಿನ ಗಡಿಗೆ ಅದಾವಲ್ಲ ಇವ ತೂತು ಬೀಳುವು.
ಮಣ್ಣಿನ ಗಡಿಗೆನೂ ಅದಾವ.
ಹೋ
ಈ ಬ್ರಹ್ಮ ದೇವರ ಈ ನಮ್ಮದ ಗಡಿಗೆಯನ್ನು ತಯಾರು ಮಾಡಿ ಬಿಟ್ಟಾನ.
ಬಿಟ್ಟಾಣ.
ಮತ್ತ ನಮ್ಮದ ಗಡಿಗೆ ಆ ಗಡಿಗೆ ಬ್ಯಾರೆ ಅದಾವ.
ಇದಕ್ಕೆ ಎರಡು ಕೈಯ ಎರಡು ಕಾಲ ಅದಾವ, ಅದಕ್ಕೇನ್ ಅದಾವ?
ಹೆಂಗ ಫರಕ್ ಅದ.
ಹ್ಞೂ
ಆ ನೀರ್ ತುಂಬ ಕೊಡನ ಬೇರೆ, ಅಮೃತ ತುಂಬಿದ ಕೊಡನ ಬೇರೆ.
ಏ ಬ್ಯಾರೆ ಅವ, ಕೊಡ ಕೊಡ ಬ್ಯಾರೆ.
ಇಲ್ಲಿ ಬಗ್ಗಸ್ಲಾಕ ಸಾಧ್ಯ ಇಲ್ಲ.
ಇಲ್ಲ.
ನೀವು ತಪ್ಪು ತಿಳ್ಕೊಳಕತ್ತೀರಿ.
ಹ್ಞೂ
ಸಣ್ಣವರು ದೊಡ್ಡವ್ರೆ ಹಂಗೇನಿಲ್ಲ.
ಇಲ್ರಿ.
ಚರಿಗೆಗೆ ಕೊಡ ಬಾಗಬೇಕ್ರಿ, ನೀವು ಹಂಗೇನ್ ತಿಳ್ಕೊಬೇಡ್ರಿ.
ಹ್ಞೂ ತಿಳ್ಕೊಬ್ಯಾಡ್ರಿ.
ಯಾಕಂದ್ರ ಅಣ್ಣ ಬಸವಣ್ಣವ್ರು ಒಂದು ಮಾತು ಹೇಳ್ಯಾರ, ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂದ್ರ.
ಹಾ ಏನತ್ತೀವ? ಇಲ್ಲ ಇಲ್ಲ
ನನ್ನಾಟ ಸಣ್ಣವನು ಯಾರೂ ಇಲ್ಲ ಅಂದ್ರ ಅವ್ರು ಅಣ್ಣ ಬಸವಣ್ಣವರು.
ಹೇಳ್ಯಾರವ.
ನಾವು ಅವರಂಗೆ ನಮ್ಮಟ ಸಣ್ಣವರ ಯಾರು ಜಗತ್ತದೊಳಗ ಇಲ್ಲ ಅಂತ ಹೇಳುದಾದ.
ಹೌದು ಹೌದ್ರಿ ಹೌದು.
ನಾ ಅಂತ ಹೋದ್ರೆ ಏನಾಗ್ತದ?
ದುರ್ಮರಣ ಹಾಕದ.
ಬಹಳ ದಿನ ಬದುಕಂಗಿಲ್ಲ, ಹೌದಿಲ್ಲ?
ಹಾ ಹೌದ್
ಅದಕ್ಕೆ ಹೇಳ್ಯಾರ ಸ್ವಲ್ಪ ವಿನಯ ಭಾವದಿಂದ ನಾ ಸಣ್ಣವ ಅಂತ ನಡೆದಪ್ಪ ಅಂದ್ರೆ ಮುಂದೆ ಬಹಳ ದಿನ ಬಾಳ್ತಿ ಅಂತ ಹೇಳ್ಯಾರ.
ಹೌದು ಹೌದು ಹೌದು.
ಇರ್ಲಿ, ಇಲ್ಲಿ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ, ಇಲ್ಲ.
ಆ ನಮ್ಮ ಸರ್ಗಳಾಗಿರ್ತಕ್ಕಂಥವ್ರು ವಿಷಯಗಳನ್ನ ದೈದ ಅಪ್ಪಣೆಯ ತಗೊಂಡು ವಿಷಯಗಳನ್ನ ಬಹಳ ಚಂದ ಇಟ್ಟಾರ.
ಹ್ಞೂ ಹೌದು. ಇಟ್ಟಾರವ ಇಟ್ಟಾರು.
ಯಾನು ಜಗತ್ತದೊಳಗ
ಏನ್ರಿ ಅದು? ಜಗತ್ತದೊಳಗ
ಅಮೋಕ್ಷಿದ್ದ ಬೀರದೇವರ ಮಾಳಿಂಗ್ರ ಏನೇನ ಪವಾಡ ಮಾಡ್ಯಾರ ಎಲ್ಲ ನಿಮಗ್ ಗೊತ್ತದ.
ಗೊತ್ತದ.
ಅದ್ರ ಒತ್ತಿ ಒತ್ತಿ ಹೇಳುದೇನು ವಿಷಯ ಇಲ್ಲ.
ಹೌದು
ಆ ವಿಷಯದ ಕಡೆ ಏನ್ ವಿಷಯ ಇಟ್ಟಾರ?
ಹೌದ್.
ದೈತರು
ಮತ್ತು
ದೇವತೆಗಳು.
ದೇವಾನು ದೇವತೆಗಳು.
ಜಗತ್ತದೊಳಗ ದೇವತೆಗಳು ದೊಡ್ಡವರದಾರೋ ಅಥವಾ ದೈತರು ಶ್ರೇಷ್ಠದಾರು?
ಹಾ ಶ್ರೇಷ್ಠದಾರು.
ತಂಗಿ ಯಾವಾಗ ಹಿಡ್ಕೊಂಡು ಬಿಡ್ತಾ ದೈತರು ಹಿಡ್ಕೊಂಡ್ಲಪ್ಪ ಅಂದ್ರ ದೇವತೆ ದೇವಾನ ದೇವತೆಗಳು ನಮಗಿರ್ಲಿ.
ನಮಗಿರ್ಲಿ
ಆ ದೇವತೆಗಳನ್ನೋದು ತಂಗಿ ಹಿಡ್ಕೊಂಡ್ಲಪ್ಪ ದೈತರು ನಮಗಿರ್ಲಿ.
ಇರ್ಲಿ.
ಒಂದು ಮಾತು ಹೇಳೋದದ, ಜಗತ್ತದೊಳಗ ಯಾವಾಗ ಹಿಡಿಬೇಕಾಗ್ಯದ?
ಏನ್ರಿ ಅದು? ನಾವು ಎರಡು ಹಿಡಿಬೇಕನ್ನಕತ್ತೀವ್ರಿ.
ಮತ್ತ ಅವರಿಗೆ
ಮೈಕ್ ಕೊಟ್ಬಿಡ್ ನೀವು.
ಹಂಗಲ್ಲ, ಒಂದು ವಿಷಯಗಳನ್ನ ಹಿಡಿದು ಅವ್ರಿಗೆ ಬಿಡುದದ.
ಹಂಗ ಹೇಳ್ರ ಮತ್ ನೀವು ಯಾವ್ದು ಹಿಡ್ರಿ ಅಂದ್ರೆ ಎರಡು ಹಿಡ್ನು.
ಯಾವಾದ ವಿಷಯಗಳು ಹಿಡಿದದ?
ಯಾವದ್ರಿ ಅದು?
ಜಗತ್ತದೊಳಗ ದೇವಾನ ದೇವತೆಗಳು ಶ್ರೇಷ್ಠದಾರ.
ಆ ದೇವಾನು ದೇವತೆಗಳು.
ಯಾರು? ದೇವತೆಗಳ ಶ್ರೇಷ್ಠದಾರ, ದೈತರು ಕನಿಷ್ಠದಾರ.
ಹೌದ್. ಹ್ಮ್
ಯಾವತ್ತಿದ್ರು ಎಲ್ಲಾರು ನೋಡಿರಿ, ದೈತರ ಎಡಕಿನ ಮ್ಯಾಲ ಕಾಲ ಕೊಟ್ಟು ನಿಂತಾರ ದೇವತೆಗಳು.
ನೋಡಿರಿ. ಹೌದು.
ದೈತರದೇನು ಕೆಲಸ ಅದ?
ಏನದ?
ಅವ್ರು ಬರೇ ಸಂಹಾರ ಮಾಡೋದು,
ವರ್ಷಕ್ಕೆ ನಾಲ್ಕು ಕುರಿ ಬೇಡೋದು.
ಈ ಕೆಲಸ ನಾಶ ಮಾಡೋದು ಕೆಲಸ ದೈತರ ಕೆಲಸ.
ಹೌದ್
ಆ ದೈತರನ್ನ ಸಂಹಾರ ಮಾಡಿ ಭಕ್ತರನ್ನ ಉದ್ಧಾರ ಮಾಡುವಂತ ತಾಕತ್ ಯಾರಿಗೆ ಅದ?
ಹೌದಾ?
ದೇವಾನ ದೇವತೆಗಳಿಗೆ ಅದ.
ಅದೇವಾದ.
ಹೌದಿಲ್ಲ?
ಹೌದ್.
ಒಂದೇ ದೃಷ್ಟಾಂತ ಹೇಳುದದ.
ಹೆಂಗ್ರಿ ಅದು?
ಆ ಒಂದಾನೊಂದು ದಿನ
ಒಂದಾನೊಂದು ದಿನ
ಸಮುದ್ರ ಮಥನ ಮಾಡುವಂತ ಕಾಲದೊಳಗ, ಏನು
ಆ ಸಮುದ್ರ ಮಥನ.
ಸಮುದ್ರ ಮಥನ ಮಾಡುವಂತ ಕಾಲದೊಳಗ ಅಲ್ಲಿ ದೈತರು ಕೂಡಿದ್ರು ಮತ್ತು ದೇವತೆಗಳು ಕೂಡಿದ್ರು.
ಹೌದು ಹೌದು ಹೌದು.
ದೈತರು ಮತ್ತು ದೇವತೆಗಳು ಕೂಡಿದ್ರು.
ಇದ್ರು.
ಆ ಕೂಡುವಂತ ಸಂದರ್ಭದೊಳಗ ಅಲ್ಲಿ ಸಮುದ್ರ ಮಥನ ಮಾಡುವಂತ ವೇಳೆದೊಳಗ ಅಲ್ಲಿ ಯಾರು ಬಂದ್ರು?
ಹೌದು. ಯಾರ್ಯವ?
ಭಗವಂತ ಇದ್ದ.
ಹೌದ್.
ಭಗವಂತ ಇದ್ದ.
ಇದ್ದ.
ಅವಾಗ ಭಗವಂತ ಏನ್ ಮಾಡ್ಲಕತ್ತಿದ್ದ?
ಏನ್ರಿ ಅದು?
ದೈತರಿಗೆ ಮತ್ತು ದೇವತೆಗಳಿಗೆ ಆ ಸಮುದ್ರ ಮಥನ ಮಾಡುವಂತ ಸಮುದ್ರದೊಳಗ ಅಮೃತ ಉತ್ಪತ್ತಿ ಆಯ್ತು.
ಹೌದು ಹೌದು ಹೌದು.
ಅಮೃತ ಉತ್ಪತ್ತಿ ಆಯ್ತು.
ಹಾ ಹಾ
ಆ ಅಮೃತ ನನಗ ನಿನಗ ನನಗ ನಿನಗ ಇವ್ರಿಬ್ರು ಯಾರ್ಯಾರು?
ದೈತರು ಮತ್ತು ದೇವಾನ ದೇವತೆಗಳು.
ದೇವತೆಗಳು ಬಡದಾಡಕತ್ರು.
ಹೌದ್.
ಆ ಬಡದಾಡಕತ್ತು ಅಂತ ಸಂದರ್ಭದೊಳಗ ಭಗವಂತ ಹೇಳ್ತಾನ,
ಏನಂತೀವ?
ಏನು
ಏನ್ರಿ ಅದು?
ವಿಷ್ಣು ಪ ಪರಮಾತ್ಮ ಹೇಳ್ತಾನ, ನೀವ್ ಹೆಂಗ ಬಡದಾಡಬ್ಯಾಡ್ರಿ, ನೀವೊಂದು ಪಂಕ್ತಿಗೆ ಕೂಡ್ರಿ, ನೀವೊಂದು ಸಾಲ ಕುಂದ್ರಿ, ದೈತರ ಒಂದು ಸಾಲ ಕುಂದಿರ್ತಾರ, ನಾ ಸಾಲ ಪಂಕ್ತಿ ನೀಡ್ಕೊತ ಬರ್ತೀವಿ ಅಂದ್ರು.
ಪರಮಾತ್ಮ ಬಡದಾಡಿ ಬ್ಯಾಡ್ರಿ. ಹಾ ಹೌದು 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 ಹೌದು.
ಅವಾಗ ದೈತರು ಒಂದು ಸಾಲ ಕೂತ್ರು ಮತ್ತು ದೇವತೆಗಳು ಒಂದು ಸಾಲ ಕೂತ್ರು.
ಕುತ್ರವ ಕುತ್ರು
ಅವಾಗ ದೈತರಿಗೆ ಏನು ನೀಡಿದ್ರು?
ಅಮೃತ್ ವಿಸ.
ಸೋಮರಸ ದೈತರಿಗೆ ನೀಡ್ಲಾಕತ್ರು, ಅಮೃತ ದೇವತೆಗಳಿಗೆ ನೀಡ್ಲಾಕತ್ರು ನೀಡ್ಲಾಕತ್ರು.
ಹೌದು ನೀಡ್ಲಕತ್ರಿವ.
ಅವಾಗ ದೈತರಂದ್ರು ವಿಚಾರ ಮಾಡ್ತಾರ, ಇದು ನಮಗ ಏನೋ ನಿಶಾ ಮಾಡಿ ನಮ್ಮನ್ನ ಕೆಡಬೇಕಂತ ತಿಳ್ಕೊಂಡು ನಮಗ ವಿಷ್ಣು ಪರಮಾತ್ಮ ಹಂಚಿಕೆ ಹಾಕ್ಯಾನ, ಇದು ನಾವ್ ಏನಾರ ವಿಚಾರ ಮಾಡ್ಬೇಕಂತ ತಿಳ್ಕೊಂಡು ದೈತರು ತಮ್ಮ ಪಂಕ್ತಿ ಬಿಟ್ಟು ದೇವತೆಗಳ ಪಂಕ್ತಿ ಒಳಗ ಹೋಗಿ ಕೂತ್ರು.
ಏನಂತವ? ಹ್ಞೂ ನಿಶೆ ಮಾಡಿ ಹಾಕ್ಯಾನ. ಸೇರ್ಕೊಂಡ್ರು ಕುಂಡಿರ್ತಾರ ಇಬ್ರು.
ಇಬ್ಬರು ಸೇರ್ಕೊಂಡು ಕೂತ್ರು.
ಹೌದ್.
ಅವಾಗ ಅಮೃತ ನೀಡ್ತಿದ್ದ ಯಾರು? ಭಗವಂತ ವಿಷ್ಣು ಪರಮಾತ್ಮ. ಯಾರಿಗೆ?
ದೈತ್ಯ.
ದೇವಾನ ದೇವತೆಗಳಿಗೆ ಅಮೃತ ನೀಡ್ತಿದ್ದ.
ಹೌದ್ ಹೌದು.
ಈ ದೈತರಿಗೆ ಏನು ನೀಡ್ಲಾಕತ್ತಿದ್ದ?
ಏನ್ರಿ ಅದು? ಸೋಮರಸ.
ಸೋಮರಸ ನೀಡ್ಲಾಕತ್ತಿದ್ದ.
ಹಾ
ಅವಾಗ ನೀಡ್ಕೊತ ಬರುವಂತ ಸಂದರ್ಭದೊಳಗ ಅಚ್ಚ ಕಡೆ ಪಂಕ್ತಿ ಒಳಗ ಏನು ಹೋಗಿ ಕೂತಿದ್ರಲ್ಲ, ಅವ್ರ ಘಟ್ಟ ಘಟ್ಟ ಅಮೃತ ಕುಡಿದು ಬಿಟ್ರು.
ಹೌದು. ಕುಡಿದ್ರವ ಕುಡಿದ್ರು.
ಅಮೃತ ಕುಡಿದ್ರು. ಭಗವಂತ ವಿಚಾರ ಮಾಡಿದ ಶ್ರೀಕೃಷ್ಣ ಪರಮಾತ್ಮ, ಇವರ ಮುಂದೆ ಹೋಗಿ ಅಮೃತ ಕುಡ್ದಾರ, ಇವರ ಮುಂದೆ ಹೋಗಿ ದೈತರ ಅವಳಿ ಹೆಚ್ಚಾಗ್ತದ, ಇವರು ತಮ್ಮದೇ ಆದಂತ ಪವರ್ ಹೆಚ್ಚಿಗೆ ಬೆಳೀತದ, ಇವರು ದೇವಾನ ದೇವತೆಗಳಕ್ಕಿಂತ ಹೆಚ್ಚಿಗೆ ಮೆರಿತಾರ ತಿಳ್ಕೊಂಡು ಅವಾಗ ಸೃಷ್ಟಿಕರ್ತ ಭಗವಂತ ಏನು ಮಾಡಿದ?
ಏನಂತ? ಹಾ ಹಾ ಹೆಚ್ಚಾಕದವ. ಹಾ ಹೌದು. ಏನ್ ಮಾಡಿದ್ರಿ?
ಅವರಿಗೆ ಒಂದ ಸುದರ್ಶನ ಚಕ್ರದಿಂದ ಅವರ ರುಂಡಕ್ಕೆ ಹೊಡೆದ.
ಹೊಡೆದಾನವ ಹೊಡೆದಾನ.
ಸುದರ್ಶನ ಚಕ್ರದಿಂದ ರುಂಡಕ್ಕೆ ಹೊಡೆದ.
ಹೌದು.
ಅವಾಗ ಇವರು ದೈತರು ಶಿವನಿಗೆ ಬಿಟ್ಟಿಲ್ಲ.
ಹೌದ್.
ಏನಂದ್ರು?
ಏನಂದ್ರವ?
ನಮಗ ನೀ ಸುದರ್ಶನ ಚಕ್ರದಿಂದ ಬಾಣ ಬಿಟ್ಟಿದಿ, ನಾ ಮುಂದ ಒಂದು ದಿನ
ಬಿಟ್ಟಿದಪ್ಪ ಅಂತಂದ್ರ ಹಾ
ಕಲಿಯುಗದೊಳಗ ಸೂರ್ಯ ಚಂದ್ರಗ ಗ್ರಹಣ ಆಗಿ ಹಿಡಿತೀವಿ ಅಂತ ಏನು ಅಲ್ಲಿ ಮಾತು ಕೊಟ್ರು.
ಹೌದ್ ಹೌದು.
ಅವ್ರ ಮಾತ ಆಗ್ಯದ.
ಹಾ
ಶಿವನ ಜೋಡಿ ವಾದ ಮಾಡಿದ್ರು.
ಹೌದು.
ಈಗಾದ್ರೂ ಸೂರ್ಯ ಚಂದ್ರಗ ಗ್ರಹಣ ಹಿಡಿತದ.
ಹಿಡಿತದವ ಹಿಡಿತದ.
ಸೂರ್ಯ ಚಂದ್ರಗ ಗ್ರಹಣ ಹಿಡಿತದ ಯಾರಿಂದ?
ಯಾರಿಂದವ?
ಆ ಕೆಟ್ಟ ದೈತ್ಯರಿಂದ.
ಹೌದು ಹೌದ್.
ಹೌದಿಲ್ಲ? ಅಲ್ಲಿ ಭಗವಂತನ ಸಂಗಟೆ ವಾದ ಮಾಡ್ಯಾರ.
ಮಾಡ್ಯಾರ.
ಸುಮ್ಮ ಅಮೃತ ಕುಡ್ದು ಕೂತಿದ್ರಪ್ಪ ಅಂದ್ರ ಅವರು ಜೈಶಾಲಿ ಆಗತ್ತಿದ್ರು.
ಹೌದ್ ಹೌದ್.
ಹೌದಿಲ್ಲ? ಸುಮ್ಮ ಕುಂದ್ರಲಿಲ್ಲ, ಭಗವಂತನ ಸಂಗಟ ವಾದ ಮಾಡಿದ್ರು.
ಹಾ
ವಾದ ಮಾಡಿ ಮುಂದೆ ಸೂರ್ಯ ಚಂದ್ರಗ ಗ್ರಹಣ ಆಗಿ ಕಾಡ್ಲಕತ್ರು. ಈಗಾದ್ರೂ ಅವ್ರದೇನ್ ಹೆಸರು ಉಳ್ದದನ?
ಯಾನ್ ಉಳ್ದದ್ರಿ ಹೆಸರ? ಗ್ರಹಣ ಚಾಲೂ ಆಯ್ತಾರ ಎಲ್ಲ ಹೆಣ್ಮಕ್ಳು ಒಳಗ್ ಕುಂಡಿರ್ತಾವು.
ಎಲ್ಲ ಒಳಗ ಕುಂದ್ರು ಪರಿಸ್ಥಿತಿ ಬರ್ತದ.
ಹೌದು.
ಅವರಿಂದ ಯಾರಿಗೆ ಸುಖ ಆಗಿಲ್ಲ.
ಇಲ್ಲ.
ಸೂರ್ಯ ಚಂದ್ರಗ ಬಿಟ್ಟಿಲ್ಲ, ಅವ್ರ ಹಂಗ ವಿಧಿಯಾಗಿ ಕಾಡ್ಲಕತ್ತಾರ.
ಹಾ. ಹೌದು.
ಅದಕ್ಕ ಜಗತ್ತದೊಳಗ ದೈತರು
ಹಾ.
ಶ್ರೇಷ್ಠ ಅಲ್ಲ, ದೇವಾನ ದೇವತೆಗಳು ಬಹಳ ಶ್ರೇಷ್ಠ ಅದಾರ.
ಅಲ್ಲ, ಅದಾರ.
ಇರ್ಲಿ, ಆ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಇರ್ಲಿ. ಇಲ್ಲವಾ?
ಆ ಮತ್ತ ಚಾಲಿನೊಳಗ ಆ ಹೆಂಗ ದೈತರನ್ನ ಸಂಹಾರ ಮಾಡ್ಯಾನ ಆ ನನ್ನಪ್ಪ ಬೀರದೇವ್ರ ಹೊಟ್ಟಿ ಯಾ ದೈತರನ್ನ ಮರ್ದನ ಮಾಡ್ಯಾನ ಅನ್ನುವಂತಕ್ಕದ್ದು ಮತ್ತ ಚಾಲಿನ ರೂಪದೊಳಗ ಆ ಹಾಡಿ ಮತ್ತ ಮಾತಾಡಿ ಹೇಳುದದ.
ಹಾ. ಹೌದ್. ಹಾ. ಹೌದು. ಹಾಡು ಹೇಳುದದ. ಹೌದು.
ಈಗ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹಾ.
ನಾಲ್ಕೇ ನಾಲ್ಕು ನೋಡಿ ಚಾಲ ಹಾಡಿ.
ಸರ್ಜೋಡಿ ಕಲಾವಂದ್ರಿ ಪಾಳೆ ಕೊಡುದದ.